ಆಂಟಿ, ಆಂಟಿ, ಅಜ್ಜಿ ಅಜ್ಜಿ ಬಂದಿದ್ದಾರಲ್ಲಿ. ಹೌದೇನಮ್ಮ ಹರ್ಷಿತಾ, ಕೇಳಿಸ್ಕೊಂಡ್ರೇನೆ? ಗೊತ್ತಾಗ್ತಿಲ್ಲ ಆಂಟಿ, ಇರಿ ನೋಡೋಣ. ಆಂಟಿ ಕೊಡಿಲಿ ಫೋನ್ ಕೊಡಿ ಮೆತ್ತಗೆ. ನೀವು ಸುಮ್ಮನಿರಿ, ನಾನು ವಿಚಾರಿಸ್ತೀನಿ. ಅಜ್ಜಿ, ಅಯ್ಯ ಅಲ್ಲಿ ನಿಂತ್ಕೊಂಡು ಏನು ಮಾಡ್ತಿದ್ದೀರಾ? ಅತ್ತೆ ಯಾವಾಗ ಬಂದ್ರಿ? ಹ್ಞೂ ಈಗಷ್ಟೇ ಬಂದೆ. ಏನದು ಗುಸ ಪಿಸ ಅಂತಿದ್ರಲ್ಲ? ಅಲ್ಲ, ಬಂದ ತಕ್ಷಣ ಚುಪ್ ಅಂತ ಆಗ್ಬಿಟ್ರಲ್ಲ. ಏನು ಏನೇ ಅವಳು ಅಂತಿದ್ದಿದ್ದು? ಅಯ್ಯೋ ಅ- ಅದೇನಿಲ್ಲ ಅತ್ತೆ. ಏನೋ ನಡೆಸ್ತಿದ್ದೀರಾ ಇಬ್ರು ಸೇರ್ಕೊಂಡು. ಹಾಂ, ಏನು ಹೇಳು? ಅವಳ ಕೈಯಲ್ಲಿ ಫೋನ್ ಬೇರೆ ಐತೆ. ಹಾಂ, ಯಾರಿಗೆ ಫೋನ್ ಮಾಡಿ ಮಾತಾಡ್ತಿದ್ದೆ? ಅ- ಅಯ್ಯಯ್ಯೋ ಅಜ್ಜಿ, ಯಾರಿಗೂ ಫೋನ್ ಮಾಡಿಲ್ಲ. ಅಯ್ಯೋ, ನಿಮ್ಗೊಂದು ವಿಷಯ ಗೊತ್ತಾ? ಸಿಟಿನಲ್ಲಿ ಒಂದು ಹೊಸ ಪ್ರೋಗ್ರಾಮ್ ಶುರು ಆಗ್ತಿದೆಯಂತೆ. ಅದೇ ಜಿ, ಬಿಗ್ ಬಾಸ್ ಬರುತ್ತಲ್ಲ, ಅದೇ ಥರ ಒಂದು ಬಿಗ್ ಬಿಗ್ ಬಾಸ್ ಅಂತ ಬರ್ತಿದ್ಯಂತೆ. ಅದನ್ನು ಶಾರ್ಟ್ ಅಂಡ್ ಸ್ವೀಟಾಗಿ ಬಿ ಬಿ ಬಾಸ್ ಅಂತ ಕರೀತಾರೆ. ಅಯ್ಯೋ, ಎಂತದ ಒಂದತ್ತ. ಹಾಂ, ಇವಾಗ ಅದಕ್ಕೇನು ಇವಳನ್ನ ಕರ್ಕೊಂಡು ನೀನು ಅದನ್ನ ಬೇರೆ ನೋಡ್ಬೇಕಾ? ಅಯ್ಯೋ ಇಲ್ಲ ಅಜ್ಜಿ, ಅಷ್ಟೇ ಇಲ್ಲ, ಹೇಳೋವರೆಗೂ ಕೇಳಿ. ಆ ಪ್ರೋಗ್ರಾಮ್ಗೆ ಯಾರಾದರೂ ಹೋಗ್ಬೇಕಂತ ಅಂದರೆ ಅಪ್ಲೈ ಮಾಡಬೇಕು ಆನ್ಲೈನಲ್ಲಿ. ಯಾರ್ಯಾರು ಬಿ ಬಿ ಬಾಸ್ಗೆ ಹೋಗ್ಬೇಕಂತ ಇದ್ದಾರೆ ಅವ್ರು ಅಪ್ಲೈ ಮಾಡಿದ್ರೆ ಜನಗಳ ಓಟಿಂದ ಅವರು ಬಿ ಬಿ ಬಾಸ್ ಒಳಗಡೆ ಹೋಗ್ಬೋದು. ಹಾಂ, ಅಲ್ಲೋಗಿ ಏನು ಮಾಡಬೇಕು? ಏನಪ್ಪ, ಕಾಸು ಗೀಸ್ ಕೊಡಂಗಿದ್ರೆ ಹೋಗ್ಬೋದು. ಸುಮ್ಮನೆ ಹೋಗೋಣ ಮನೆ ಮಠ ಬಿಟ್ಟು. ಹಾಂ, ಅವಕ್ಕೇನ ಮಾಡಕ್ಕೆ ಕೆಲಸ ಇಲ್ಲ. ಯಾರನ್ನ ಹೋಗ್ಲಿ. ಇವಾಗ ಏನು ಹೇಳು? ಅಯ್ಯೋ ಅಜ್ಜಿ, ಹೇಳೋವರೆಗೂ ಕೇಳಿ ಸ್ವಲ್ಪ. ಸುಮ್ಮನೆ ಹೋಗೋದಲ್ಲ, ಕಾಸು ಕೊಡ್ತಾರೆ. ಕಾಸು ಎಷ್ಟು ಕೊಡ್ತಾರೆ? ಐವತ್ತು ಲಕ್ಷ ರೂಪಾಯಿ ಕೊಡ್ತಾರೆ. ಏನು, ಐವತ್ತು ಲಕ್ಷ ರೂಪಾಯಿನಾ? ಹೌದಜ್ಜಿ, ಐವತ್ತು ಲಕ್ಷ ರೂಪಾಯಿ ಕೊಡ್ತಾರೆ ಕೊನೆಯವರೆಗೂ ಇದ್ರೆ. ಯಾರಿಗುಂಟು ಯಾರಿಗಿಲ್ಲ ಅಜ್ಜಿ. ಅದಕ್ಕೆ ಆಂಟಿಗೆ ಹೇಳ್ತಾ ಇದ್ದೆ, ನೀವು ಆಗ್ತೀರಾ ಹೋಗ್ತೀರಾ ಅಂತ. ಆಂಟಿಗೆ ಒಳ್ಳೆ ಟ್ಯಾಲೆಂಟ್ ಇದೆಯಲ್ಲ, ಅದಕ್ಕೆ ಹೇಳ್ತಾ ಇದ್ನಪ್ಪ, ಮೊಬೈಲಲ್ಲಿ ತೋರಿಸ್ತಾ ಇದ್ದೆ. ಅಷ್ಟರಲ್ಲಿ ನೀವು ಬಂದು ಏನೇನೋ ಅನುಮಾನ ಪಡ್ತಿದ್ದೀರಾ. ಏ, ಇವಳ ಇವಳೋಗಲ್ಲಿ ಏನು ಮಾಡ್ತಾಳೆ? ಇವಳೇನು ಬೇಡ, ನಾನು ಹೋಗ್ತೀನಿ ನಾನು. ಅಯ್ಯೋ ಅತ್ತೆ, ಅಲ್ಲೇನು ಸುಮ್ಮನೆ ಕೂರಿಸ್ಬಿಟ್ಟು ಊಟ ಹಾಕ್ತಾರೆ ಅನ್ಕೊಂಡಿದ್ದೀರಾ? ಅಲ್ಲಿ ಏನೇನೋ ಮಾಡ್ಬೇಕಾಗತ್ತೆ ನೀವು. ಹೌದಜ್ಜಿ, ಅಲ್ಲಿ ಸುಮ್ಮನೆ ಅಂತೂ ಕೂರ್ಸಲ್ಲ. ನಿಮ್ಮ ಥರನೇ ಅಲ್ಲಿ ಇಪ್ಪತ್ತು ಜನ ಬಂದಿರ್ತಾರೆ. ಅವ್ರ ಜೊತೆಗೆ ಮೂರು ತಿಂಗಳು ಜೀವನ ಮಾಡ್ಬೇಕು ನೀವು. ಅಯ್ಯ, ಮಾಡಿದ್ರಾಯ್ತು. ವಯಸ್ಸಲ್ಲಿ ಹಿರಿಯಳು ನಾನು, ಎಲ್ಲರೂ ನಾನು ಹೇಳ್ದಂಗೆ ಕೇಳ್ಕೊಂಡಿರ್ತಾರೆ. ಹಾಂ, ಹಿರಿಯಳಲ್ವ ನಾನು? ಅತ್ತೆ, ಸರಿಯಾಗಿ ಯೋಚನೆ ಮಾಡಿ, ಏನೇನೋ ಮಾತಾಡ್ಬಿಡಿ. ಅಕಸ್ಮಾತ್ ಏನು ನೀವೇನಾದರೂ ಸೆಲೆಕ್ಟ್ ಆಗಿ ಹೋದ್ರೆ ವಾಪಸ್ ನೀವು ಬರ್ತೀವಿ ಅಂತ ಅಂದ್ರೆ ಅವ್ರು ಕಳ್ಸಲ್ಲ. ಹೌದು ಅಜ್ಜಿ, ಸರಿಯಾಗಿ ಯೋಚನೆ ಮಾಡಿ. ಅಯ್ಯೋ, ಇದ್ರಲ್ಲಿ ಯೋಚನೆ ಮಾಡೋದು ಎಲ್ಲ ಐತ್ರೆ? ಐವತ್ತು ಲಕ್ಷ ರೂಪಾಯಿ ಕೊಡ್ತಾರೆ ಅಂತ ಅಂದ್ರೆ ಮೂರು ತಿಂಗಳಲ್ಲ, ಒಂದು ವರ್ಷ ಬೇಕಾದ್ರೆ ಇದ್ದು ಬಿಡ್ತೀನಿ ನಾನು. ಹೋಗಿ ಅದೇನೇನು ಹೇಳ್ತಾರೋ ಎಲ್ಲ ಮಾಡಿ ಐವತ್ತು ಲಕ್ಷ ಗೆದ್ಕೊಂಡೇ ಬರ್ತೀನಿ ನಾನು. ಅತ್ತೆ, ನಿಜವಾಗ್ಲೂ ನಿಮ್ಮ ಕೈಲಿ ಆಗುತ್ತಾ? ಗೆಲ್ತೀರಾ ನೀವು? ಗೆದ್ದೆ ಗೆಲ್ತೀನಿ ನೋಡು. ಹ್ಞೂ, ನಾನು ಏನು ಅನ್ಕೊಂಡಿದ್ಯಾ ನೀನು? ವಯಸ್ಸಾಗೈತೆ ಅಷ್ಟೇ, ಕೈಯಲ್ಲಿ ಏನಾಗಲ್ಲ ಅನ್ಕೋಬೇಡ. ಹರ್ಷಿತಾ, ಅದೇನು ಹಾಕ್ಬೇಕಂತಲ್ಲ ಮೊಬೈಲಲ್ಲಿ, ನನ್ನ ಫೋಟೋನ ಹಾಕ್ಬಿಡು. ನಾನು ಹೆಂಗಾರ ಮಾಡಿ ಹೋಗ್ಲೇಬೇಕು. ಹ್ಞೂ, ಹೆಸ್ರನ್ನ ಸರಿಯಾಗಿ ಬರಿ. ಹಾಂ, ಕಮಲಜ್ಜಿ ಅಂತ.
ಊರವರೆಲ್ಲ ನನ್ನ ಒಗ್ಗಳು ಬಿಡಬೇಕು. ಈ ವಯಸ್ಸು ನೋಡಪ್ಪ, ಈ ಅಜ್ಜಿ ಐವತ್ತು ಲಕ್ಷ ರೂಪಾಯಿ ಗೆದ್ಕ ಬಂದೈತಲ್ಲ ಮೂರು ತಿಂಗಳಿಗೆ ಅಂತ ಒಗ್ಳಿದ್ದೆ ಒಗ್ಳಿಬೇಕು ನನ್ನ. ಹಾಕು ಹಾಕು ನನ್ನ ಫೋಟೋ ತೆಕ್ಕಂಗೆ. ಆ ಇರಿ ಅಜ್ಜಿ, ಹಂಗೆ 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 ಇರಿ. ಆ ಹಲ್ಲು ಹಲ್ಲು ನಿಮ್ದು ಹಂಗೆ ಬಿಡಿ, ಒಂದು ಸ್ವಲ್ಪ ಮುಚ್ಚಿ. ಆಹಾ ಹಾ ಹಾ, ಎಷ್ಟು ಚಂದ ಕಾಣ್ತಾವ ಅಜ್ಜಿ ಹಲ್ಲು. ಈ ಹಲ್ಗೆ ಬಿದ್ದೋಗ್ಬಿಡ್ಬೇಕೆಲ್ಲ. ತೆಗ್ದೆ ಅಜ್ಜಿ, ಇವತ್ತೇ ಹಾಕ್ತೀನಿ ಸುಮ್ಮನಿರಿ ನಿಮ್ಮ ಫೋಟೋನ. ನೋಡೋಣ, ಅದೃಷ್ಟ ಚೆನ್ನಾಗಿದ್ರೆ ನೀವು ಹೋಗೋರಂತೆ ಬಿ ಬಿ ಬಾಸ್ಗೆ. ಅಯ್ಯ ಹೋಗೇ ಹೋಗ್ತೀನಿ ಸುಮ್ಮನಿರೇ, ಎಲ್ಲಾನು ಅಲ್ಲಿ ಬಗ್ಗಿ ಬಿಡ್ತೀನಿ. ಹ್ಮ್, ಯಾರನ್ನೂ ಗೆಲ್ಲಕ್ ಬಿಡಲ್ಲ ಸುಮ್ಮನಿರು. ಜಯ, ನೀನು ಮನೆ ಕಡೆ ಹುಷಾರು, ಮನೆ ಕಡೆ ಜೋಪಾನವಾಗಿ ನೋಡ್ಕ. ಅಲ್ಲತ್ತೆ, ನೀವಿನ್ನೂ ಸೆಲೆಕ್ಟೇ ಆಗಿಲ್ಲ, ಆಲೆ ಹುಷಾರಾಗಿ ನೋಡ್ಕೊ ಅಂತಿದ್ದೀರಲ್ಲ. ಅಯ್ಯ ಅದೆಲ್ಲ ನಿಂಗೆ ಗೊತ್ತಾಗಲ್ಲ, ನೀನು ನೋಡ್ಕ ಅಷ್ಟೇ. ನೋಡ ಹರ್ಷಿತಾ, ಹಾಕ್ಬಿಡು ಇವತ್ತೆ. ಹ್ಞೂ, ಯಾವತ್ತಿಂದ ಹೋಗ್ಬೇಕಾಗ್ತದೆ ಅಂತ ಅಂದ್ಬಿಟ್ಟು ಆ, ಕಳಿಸ್ತಾರಲ್ಲ ನಿಂಗೂನು, ಅವಾಗ ತಪ್ಪದೇ ಹೇಳು ನನಗೆ, ಮರಿಬೇಡ ಆಮೇಲೆ. ಅಲ್ಲ ಕಣೆ ಹರ್ಷಿತಾ, ಇದೇನೇ ಮಾಡಿದೆ ನೀನು? ಏನು ಮಾಡಿದೆ ಅಂತ ಏನೂ ಮಾಡಿಲ್ಲ. ಅವ್ರಿಗೆ ಅನುಮಾನ ಬರಬಾರ್ದಂತ ಹಿಂಗೆ ಹೇಳ್ದೆ. ಇದು ನಿಜನೇ ಹೇಳಿದ್ದು. ಬಿ ಬಿ ಬಾಸ್ ಅಂತ ಹೊಸ್ದಾಗಿ ಪ್ರೋಗ್ರಾಮ್ ಶುರುವಾಗ್ತಿದೆ ಆಂಟಿ, ಹೋಗಕ್ಕೆ ಇಷ್ಟ ಇರೋರು ಆನ್ಲೈನಲ್ಲಿ ಅಪ್ಲೈ ಮಾಡ್ಬೋದು. ನೀವೇನಾದ್ರು ಮಾಡ್ತೀರಾ? ಅಯ್ಯಯ್ಯೋ ಇಲ್ಲಮ್ಮ, ನಾನಂತೂ ಯಾವ ಬಾಸ್ಗೂ ಬರಲ್ಲ. ಅಲ್ಲ ಆಂಟಿ, ಈ ವಯಸ್ಸಲ್ಲಿ ಅಜ್ಜಿ ನೋಡಿ ಏನು ಆಸೆ. ಹೋಗ್ಲಿ ಹೋಗ್ಲಿ ಸುಮ್ಮನಿರಿ, ಅಲ್ಲೇ ಇವ್ರಿಗೆ ಸನ್ಮಾನನ ಮಾಡ್ತಾರೆ, ಚೆನ್ನಾಗಿ ಹಾಕೊಂಡು ರುಬ್ತಾರೆ ಎಲ್ಲ ಸೇರ್ಕೊಂಡು. ರೀ, ಇನ್ನು ಎಷ್ಟೊತ್ರಿ ಇದೆ ಕೆಲಸ? ತಗೊಳ್ಳಿ ಕಾಫಿ ಏನಾದ್ರೆ ಕುಡೀರಿ.
ಇರು ಲಕ್ಷ್ಮಿ, ಒಂದು ಇಂಪಾರ್ಟೆಂಟ್ ಫೈಲ್ ಕಳ್ಸೋದಿದೆ, ಒಂದೆರಡು ನಿಮಿಷ ಇರು, ಕುಡಿತೀನಿ. ನೀನು ಕುಡ್ದ್ಯಾ?
ಹಾಂ, ನಾನು ಕುಡ್ದೆ. ಅತ್ತೆ ಮಾಡಿದ್ದು ಕಾಫಿ. ಆ, ನಾನು ಅತ್ತೆ ಅಡುಗೆ ಮನೆಯಲ್ಲೇ ಕುಡ್ಕೊಂಡ್ವಿ. ಅತ್ತೆ ಮಾವಿಗೆ ತೊಗೊಂಡೋದ್ರು, ನಾನು ನಿಮಗೆ ತೊಗೊಂಡು ಬಂದೆ.
ಹ್ಞೂ, ಇರು ಇರು ಹಂಗಿದ್ರೆ. ಮತ್ತೆ ಆ, ಇನ್ನೇನಂದ್ರು ನಿಮ್ಮಮ್ಮ?
ಅಯ್ಯೋ ಯಾಕೋ ಅಮ್ಮ ಮಧ್ಯದಲ್ಲೇ ಫೋನ್ ಕಟ್ ಮಾಡಿಬಿಟ್ರು. ಯಾರೋ ಬಂದರು ಅನ್ಸುತ್ತೆ, ಅದಕ್ಕೆ ಅಮ್ಮ ಫೋನೇ ಕಟ್ ಮಾಡಿಬಿಟ್ರು.
ಹ್ಞೂ, ಎಲ್ಲೋ ನಿಮ್ಮಪ್ಪನೋ ಇಲ್ಲ ನಿಮ್ಮ ಅಜ್ಜಿನೋ ಬಂದಿರಬೇಕು.
ಹ್ಞೂ, ಇದ್ರೂ ಇರ್ಬೋದು. ಅಮ್ಮ ಸದ್ಯಕ್ಕೆ ಇವಾಗಲೇ ಬರೋದು ಬೇಡ, ಇನ್ನೂ ಒಂದು ವಾರ ಆಮೇಲೆ ಹೇಳ್ತೀನಿ ಅಂತ ಹೇಳಿದ್ರು.
ಹ್ಞೂ, ಅಮ್ಮಂಗೆ ಹೇಳ್ದ್ಯಾ?
ಹ್ಞೂ, ಅತ್ತೆಗೆ ಹೇಳ್ದೆ. ಬೇಗ ಹೋಗಿದ್ರೆ ಚೆನ್ನಾಗಿತ್ತಮ್ಮ ಅಂತ ಹೇಳ್ತಿದ್ರು. ಏನು ಮಾಡೋಕ್ಕಾಗುತ್ತೆ, ಹೋಗ್ಲಿ ಬಿಡು ಅಂತಲೂ ಹೇಳಿದ್ರು.
ಅಲ್ಲ ಲಕ್ಷ್ಮಿ, ನಾವಿಬ್ರು ಹೋದ್ರೆ ನಿಮ್ಮಪ್ಪ ನಿಮ್ಮ ಅಜ್ಜಿ ಸುಮ್ಮನೆ ಇರ್ತಾರಾ? ಸುಮ್ಮನೆ ಗಲಾಟೆ ಮಾಡಲ್ವಾ? ಮನೆಗೆ ಬರಬೇಡಿ ಅಂತ ಹೇಳಿದ್ರೆ ತಡೆದ್ರೆ ಏನು ಮಾಡೋದು?
ಹಂಗೇನಾದ್ರು ತಡೆದ್ರೆ ಒಂದು ಕ್ಷಣ ಅಲ್ಲಿರೋದು ಬೇಡ, ಬಂದೇ ಬಿಡೋಣ. ನಿಮಗಲ್ಲಿ ಮರ್ಯಾದೆ ಸಿಕ್ಕಿಲ್ಲ ಅಂದರೆ ನಾನೊಂದು ಕ್ಷಣ ಕೂಡ ಅಲ್ಲಿರೋದಿಲ್ಲ.
ಹಾಂ, ಅದು ಹೇಗೆ ಲಕ್ಷ್ಮಿ? ಅದು ಹೆಂಗೆ ಎಷ್ಟೇ ಇದ್ರು ನಿನ್ನ ತಂದೆ ಮನೆ ಅಲ್ವಾ?
ಅದು ಯಾರಾದರೂ ಆಗಿರಲಿ, ಇವಾಗ ನನಗೆ ನೀವೇ ಮುಖ್ಯ. ತಂದೆ ತಂದೆ ಥರ ನಡ್ಕೊಂಡಿದ್ದಿದ್ರೆ ಅದ್ರ ಕತೆನೇ ಬೇರೆ ಆಗಿತ್ತು. ಆದರೆ ಅವ್ರು ಯಾವತ್ತೂ ಆ ರೀತಿ ನಡ್ಕೊಂಡಿಲ್ವಲ್ಲ. ಸದ್ಯಕ್ಕೆ ನೀವೇ ನಮ್ಮ ಪಾಲಕ್ಕೆ ದೊಡ್ಡ ದೇವರಿದ್ದಂಗೆ. ನಿಮಗೆ ಅವಮಾನ ಆದರೆ ನಾನಂತೂ ಸಹಿಸ್ಕೊಳ್ಳಲ್ಲ.
ತಪ್ಪು ತಪ್ಪು ಲಕ್ಷ್ಮಿ, ನನ್ನ ವಿಷಯ ಬಿಡು. ನೋಡೋಣ, ನಿನ್ನ ತಂದೆಗೂ ಬದಲಾಗೋ ಚಾನ್ಸ್ ಸಿಗ್ಬೋದು ಜೀವನದಲ್ಲಿ.
ಸಾಧ್ಯನೇ ಇಲ್ಲ. ಇಷ್ಟು ವರ್ಷ ನಾನು ನೋಡಿದ್ದೀನಿ, ಇಪ್ಪತ್ತು.
ಇಪ್ಪತ್ತು ಇಪ್ಪತ್ತ್ಮೂರು ವರ್ಷ ಆಯಿತು ಅನ್ಸುತ್ತೆ ನಾನು ನೋಡಿ. ಹಾಂ, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವರ್ಷ ನೋಡಿರೋಳಿಗೆ ಗೊತ್ತಿಲ್ವಾ? ಅವ್ರು ಬದಲಾಗೇ ಇಲ್ಲ, ಪ್ರಯತ್ನ ಕೂಡ ಪಟ್ಟಿಲ್ಲ. ಇನ್ಮೇಲೆ ಬದಲಾಗ್ತಾರಾ?
ನೋಡೋಣ, ಬದಲಾಗ್ಬೋದೇನೋ ಅಂತ ನನಗನ್ನಿಸ್ತಾ ಇದೆ. ಅವ್ರನ್ನ ತಿದ್ದೋ ಪ್ರಯತ್ನ ಯಾರೂ ಮಾಡಿಲ್ವೇನೋ, ಅವ್ರ ತಾಯಿ ಕೂಡ. ಅವ್ರು ಮಾಡಿದಕ್ಕೆಲ್ಲ ನೀನೇ ಕರೆಕ್ಟು ಅಂತ ಹೇಳ್ತಾ ಹೋದ್ರೆ ಯಾವ ಮನುಷ್ಯ ತಾನೇ ಬದಲಾಗ್ತಾನೆ? ಹಿಂಗಲ್ಲ ಹಿಂಗೆ ಅಂತ ಹೇಳಿದ್ರಲ್ವಾ ಬದಲಾಗೋ ಪ್ರಯತ್ನ ಮಾಡೋದು, ಆ ಪ್ರಯತ್ನ ಯಾರೂ ಮಾಡಿಲ್ಲ ಅನ್ಸುತ್ತೆ.
ಅಪ್ಪ, ನೀವೇನೇ ಹೇಳಿದ್ರು ನನಗಂತೂ ನಂಬಿಕೆ ಅಂತೂ ಬರ್ತಾ ಇಲ್ಲ. ಅವ್ರು ಒಂದಲ್ಲ ಎರಡಲ್ಲ ನಮಗೆ ಹಿಂಸೆ ಕೊಟ್ಟಿರೋದು. ಅಮ್ಮಂಗಂತೂ ಚಿತ್ರ ಹಿಂಸೆ ಕೊಟ್ಟಿದ್ದಾರೆ. ನಿಮಗೆ ಗೊತ್ತಲ್ಲ, ನನ್ನ ಕೂಡಾಕಿ ವಾರಾನ್ಗಟ್ಲೆ ಎಷ್ಟು ನನಗೊಂಥರ ಟಾರ್ಚರ್ ಆಗೋಗ್ಬಿಟ್ಟಿತ್ತು. ಸ್ವಂತ ಮಗಳನ್ನೇ ಕೂಡಾಕ್ತಾರೆ ಅಂದರೆ ನೀವೇ ಲೆಕ್ಕ ಹಾಕಿ.
ಹ್ಞೂ, ಹೋಗ್ಲಿ ಬಿಡು. ನಿಮ್ಮಮ್ಮ ಯಾವಾಗ ಹೇಳ್ತಾರೋ ಆವಾಗ ಹೋಗಿ ಬರೋಣ.
ಹ್ಞೂ, ಆಯಿತು, ತಗೊಳ್ಳಿ ಕಾಫಿ ಕುಡೀರಿ ಮೊದಲು. ರೀ, ಇವಾಗೊಂದು ಹೊಸ ಪ್ರೋಗ್ರಾಮ್ ಶುರುವಾಗ್ತಿದೆಯಂತೆ, ಇದು ಬಿ ಬಿ ಬಾಸ್ ಅಂತ.
ಬಿ ಬಿ ಬಾಸಾ? ಬಿ ಬಿ ಬಾಸ್ ಅಂದರೆ?
ಅಯ್ಯೋ, ಬಿಗ್ ಬಾಸ್ ಥರ ರೀ, ಬಿಗ್ ಬಿಗ್ ಬಾಸ್ ಅಂತ. ಅದನ್ನು ಬಿ ಬಿ ಬಾಸ್ ಅಂತ ಕರೀತಾರಂತೆ. ನಾನಂತೂ ಬಿಗ್ ಬಾಸ್ನ ಒಂದಿನ ಕೂಡ ಎಪಿಸೋಡ್ ಮಿಸ್ ಮಾಡ್ತಿರ್ಲಿಲ್ಲ ಗೊತ್ತಾ? ನಮ್ಮ ಮನೇಲಿ ಟಿ ವಿ ಇರಲಿಲ್ಲ, ಹರ್ಷಿತನ ಮನೆಗೆ ಹೋಗಿ ನೋಡ್ತಾ ಇದ್ದೆ. ಇವಾಗ ಹೇಗಿದ್ರು ಇಲ್ಲಿ ಟಿ ವಿ ಇದೆಯಲ್ಲ, ಇನ್ಮೇಲೆ ದೊಡ್ಡ ಟಿ ವಿಲಿ ನೋಡ್ಬೋದು. ಅತ್ತೆ ಕೇಳಿದೆ, ಅತ್ತೆ ಕೂಡ ನೋಡ್ತಿದ್ರಂತೆ ಬಿಗ್ ಬಾಸ್ನ.
ಅಯ್ಯೋ, ಅದ್ರ ಕತೆನೇ ಬೇಡ ಲಕ್ಷ್ಮಿ. ಅಮ್ಮ ಅಂತೂ ಬಿಗ್ ಬಾಸ್ನ ಬಿಡ್ತಾನೆ ಇರಲಿಲ್ಲ. ನಮ್ಮ ಮನೆಯಲ್ಲೆಲ್ಲ ಬರೀ ಬಿಗ್ ಬಾಸ್ದೇ ನ್ಯೂಸು. ಬಿಗ್ ಬಾಸಲ್ಲಿ ಅವ್ರು ಹಂಗೆ ಮಾಡಿದ್ರು, ಹಿಂಗೆ ಮಾಡಿದ್ರು, ಹಿಂಗೆ ಕಿತ್ತಾಡಿದ್ರು, ಹಂಗಂದ್ರು. ಅಮ್ಮ ಬರೀ ಬೆಳಗಿನ ಸಂಜೆವರೆಗೂ ಅಪ್ಪನ ಹತ್ರ ಇದೇ ಡಿಸ್ಕಷನ್. ನನಗಂತೂ ಕೇಳಿ ಕೇಳಿ ಸಾಕಾಗ್ತಿತ್ತು. ಬಿಡಮ್ಮ, ಎಷ್ಟು ನೋಡ್ತೀಯಾ, ಬೇರೆ ಏನೂ ಇಲ್ಲ ಮಾತಾಡೋಕ್ಕೆ, ಕೇಳ್ತಾನೆ ಇರಲಿಲ್ಲ. ಅಯ್ಯೋ ಹಂಗಂತೆ ಕಣೋ, ಹಿಂಗಂತೆ ಕಣೋ, ಬಾ ಅಷ್ಟೊಂದು ತಲೆ ಕೆಡ್ಸ್ಕೊಂಡ್ಬಿಟ್ಟಿತ್ತು ಅಮ್ಮ. ಹ್ಞೂ, ಇನ್ಮೇಲೆ ನೀನು ನೋಡ್ಕೊಂಡು ಕೂತ್ಕೋ ಅಮ್ಮನ ಜೊತೆಗೆ, ಸರಿ ಹೋಗುತ್ತಿಬ್ರಿಗೂ.